ಎಲ್ರಿಗೂ ನಮಸ್ಕಾರ. ದಾವಣಗೆರೆಯವರು ಎಷ್ಟು ಜನ ಇದ್ದೀರಾ ಇಲ್ಲಿ? ಉಳಿದವರೆಲ್ಲ ಇನ್ನ 11, 10 ಅಥವಾ 13 ಮಹಾನಗರ ಪಾಲಿಕೆಯಿಂದ ಬಂದಿದ್ದೀರಾ. ಅವರು ಅಲ್ಲ, ನಾನು ಅಲ್ಲಿ ಬರುವಾಗೆ ಅದನ್ನು ಹೇಳಿದೆ, ಅವಾರ್ಡ್ಸ್ ರಿಸೀವ್ ಮಾಡ್ಲಿಕ್ಕೋಸ್ಕರ ಇರೋ ಟೀಮ್ ಅಷ್ಟೇ ಇಲ್ಲಿ ಉಳ್ಕೊಂಡಿದೆ ಇವಾಗ ಅಂತ. ಹೌದು, ಅರೆ ಎಲ್ಲ ಪ್ರೋಗ್ರಾಮ್ನಲ್ಲಿ ಅದೇ ರೀತಿ ಆಗೋದು. ಸೊ ಇವತ್ತಿನ ಮಹಾನಗರ ಪಾಲಿಕೆ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ 2026, ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಬಹಳನೇ ಕ್ರಿಯಾಶೀಲರಾಗಿರುವಂತಹ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀಮತಿ ರೇಣುಕಾ ಅವರೇ. ರೇಣುಕಾ ಅವರ ಬಗ್ಗೆ ಬಹಳ ಅಭಿಮಾನ ಇದೆ ಇಲ್ಲೆಲ್ಲರಿಗೂ, ಇಡೀ ಪಾಲಿಕೆಗೆ. ನಮ್ಮ ಧ್ವನಿಯ ಕೆಲಸ ಮಾಡ್ತಾರೆ, ನಮ್ಮ ಕಷ್ಟ ಸುಖ ಹತ್ರದಲ್ಲಿ ಅರ್ಥಕೊಂಡು ನಮ್ಮ ಎಲ್ಲ ಪಾಲಿಕೆ ಸದಸ್ಯರನ್ನ ಒಳಗೊಂಡು ಅಲ್ವಾ, ಇವನ್ ಅವರ್ ಕಾರ್ಪೊರೇಟರ್ಸ್ ಆಯಿತು, ಸಿಬ್ಬಂದಿ ವರ್ಗದವರು, ಆಮೇಲೆ ನಮ್ಮ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಅಂದರೆ ಒಂದು ಜೀವನ ಇದೆ ಅವ್ರ ಮೇಲೆ ಅಲ್ವಾ. ನನಗೂ ಕೂಡ ಪೌರ ಕಾರ್ಮಿಕರ ಜೊತೆ ಒಂದು ಇಂಟರ್ವ್ಯೂ ಸಂಭಾಷಣೆ ಮಾಡಿದ್ವಿ. ಸೊ ಅದರಲ್ಲೂ ಕೂಡ ಎಲ್ಲ ನಮ್ಮ ಪೌರ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ, ಆಮೇಲೆ ಕೋವಿಡ್ ಟೈಮ್ನಲ್ಲಿ ಎಲ್ಲರೂ ಮನೆ ಒಳಗಿದ್ವಿ, ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಪೌರ ಕಾರ್ಮಿಕರು ಸಿಟಿನಲ್ಲಿ ಸ್ವಚ್ಛವಾಗಿಡ್ಲಿಕ್ಕೆ ಬಹಳಷ್ಟು ಕೈ ಜೋಡಿಸಿದ್ದಾರೆ. ಇದೇ ರೀತಿ ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲೂ ಕೂಡ ಪೌರ ಕಾರ್ಮಿಕರು ಮತ್ತು ಮಹಾನಗರ ಪಾಲಿಕೆಯ ಸಿಬ್ಬಂದಿಯವರು ಕೆಲಸ ಮಾಡಿದ್ದೀರಾ. ಸೊ ನಿಮಗೆ ನಮ್ಮ ಎಲ್ಲ ಜನತೆಯ ಪರವಾಗಿ ಧನ್ಯವಾದಗಳನ್ನು ಹೇಳಬೇಕಾಗಿದೆ. ಮತ್ತು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ರಾಜ್ಯಾಧ್ಯಕ್ಷರು, ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಶ್ರೀ ಅಮೃತ್ ರಾಜ್ ಅವ್ರನ್ನ ಮೊದಲನೇ ಬಾರಿ ಭೇಟಿ ಮಾಡ್ತಾ ಇದ್ದೀನಿ. ದಾವಣಗೆರೆಗೆ ಫಸ್ಟ್ ಟೈಮ್ ಬಂದಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೆ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ KS Govindaraj ಅವರೇ. ಇವರು ಒಂದು ನಿಮ್ಮ ಡೈನಮಿಕ್ ವಾಯ್ಸ್ ಹೌದ್ರಾ? ಯಾವಾಗಲೂ ಕೂಡ ಸಂಘದ ಧ್ವನಿಯಾಗಿ ಜೋರ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾರೆ. ಸೊ ನಿಮ್ಮ ಬೇಡಿಕೆಗಳು, ಕಷ್ಟ ಸುಖ ಎಲ್ಲದನ್ನು ಅವರು ಕೂಡ ನಮ್ಮೊಂದಿಗೆ ಜನಪ್ರತಿನಿಧಿಗಳಿಗೆ ಮತ್ತೆ ಸರ್ಕಾರಕ್ಕೂ ಕೂಡ ಮುಟ್ಟುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ 11 ಅಂತ ಒಬ್ರಂದ್ರು, 13 ಅಂತ ಹೇಳಿದ್ರು. ಸೊ ಎಲ್ಲ ಮಹಾನಗರ ಪಾಲಿಕೆಯ ಎಲ್ಲ ಅಧ್ಯಕ್ಷರು ಕೂಡ ಬಂದಿದ್ದೀರಾ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮದವರೇ, ಮೊದಲನೇದಾಗಿ 1976ರಲ್ಲಿ ಮಹಾನಗರ ಪಾಲಿಕೆ ಆಕ್ಟ್ ಜಾರಿಯಾಗಿ 50 ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ರಾಜ್ಯ ಮಟ್ಟದ ಸ್ಪೋರ್ಟ್ಸ್ ಈವೆಂಟ್ ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇದೆ. ಸೊ ಬಹಳ ಹೆಮ್ಮೆ ಅಲ್ಲ, ಈ ನಂಬರ್ ಅಂತೂ ನಾನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. 1976 ಯಾಕೆ ಹೇಳ್ರಿ? ಈಗ ತಾನೇ ರೇಣುಕಾ ಅವ್ರಿಗೆ ಹೇಳ್ತಾ ಇದ್ದೆ, 76 ಯಾಕೆ ಅಂದ್ರೆ ನಾನು ಹುಟ್ಟಿದ್ದು ಅದೇ ವರ್ಷ. ಸೊ ನಿಮ್ಮ ಮಹಾನಗರ ಪಾಲಿಕೆ ಆಕ್ಟ್ ಜಾರಿಯಾಗಿದ್ದು 1976, ನಾನು ಕೂಡ ಅದೇ ವರ್ಷ ಹುಟ್ಟಿರೋದು. ಸೊ ನಮ್ಮ ಕಾನೂನಲ್ಲೂ ಕೂಡ ಮಹಾನಗರ ಪಾಲಿಕೆ ಅಂತ ಒಂದು ಗವರ್ನಿಂಗ್ ಸಿಸ್ಟಮ್ ಇರಬೇಕು, ನಗರಗಳು ಅಭಿವೃದ್ಧಿ ಆಗಬೇಕು ಅಂದ್ರೆ ನಾವೇನು ಮುನ್ಸಿಪಾಲಿಟಿ ಮಾಡಬೇಕು ಅಂತ ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯತಿ ಈ ರೀತಿ ಹಂತ ಹಂತವಾಗಿ ಒಂದು ಪಾಪ್ಯುಲೇಷನ್ ಬೆಳೆದಂಗೆ ನಮ್ಮ ಸೆನ್ಸಸ್ ಪ್ರಕಾರ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಏನು ಸರ್ಕಾರ ಯೋಜನೆ ಹಾಕಿದೆ, ಅದರ ಪ್ರಕಾರ ಬಹಳ ಹೆಮ್ಮೆಯಿಂದ ನಾನು ಕೂಡ ದಾವಣಗೆರೆಯ ಬಗ್ಗೆ ಹೇಳಬೇಕಾಗಿದೆ. ಯಾಕಂದ್ರೆ ನಮ್ಮ ಇಡೀ ಪಾಲಿಕೆನಲ್ಲಿ 1400 ಎಂಪ್ಲಾಯೀಸ್ ಇದ್ದೀರಾ, ಔಟ್ಸೋರ್ಸ್ ಸೇರ್ಬಿಟ್ಟು ಪ್ರತಿಯೊಬ್ಬ ಎಂಪ್ಲಾಯಿಗೂ ಕೂಡ ಮೊನ್ನೆ ಸ್ಟಾರ್ಟ್ ಮಾಡಬೇಕಾಗಿರೋದು ಈಗ ಇಬ್ರು ನಿಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು. ಅಧ್ಯಕ್ಷರು ಮಾತಾಡ್ಲಿಲ್ಲ, ಇನ್ನ ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಮಾತಾಡಿದ್ರಿ. ಸೊ ನಿಮ್ಮ ಬೇಡಿಕೆಗಳ ಬಗ್ಗೆ ಮೊದಲು ಅವರು ಮಾತಾಡಿದ್ರು. ಸಂಘಟನೆ ಅನ್ನೋದು ಬಹಳ ಮುಖ್ಯ. ಯಾವುದೇ ಒಂದು ನಿಮ್ ಕಾರ್ಡ್ನಲ್ಲೂ ಅದೇ ಹಾಕೊಂಡಿದ್ದೀರಾ, ಶಿಸ್ತು, ಸಂಘಟನೆ ಮತ್ತೆ ಹೋರಾಟ, ಹೌದಾ? ಸೊ ಎಲ್ಲರಿಗೂ ಕೂಡ ನಮ್ಮ ಜೀವನದಲ್ಲಿ ಶಿಸ್ತು ಅನ್ನೋದು ಅಷ್ಟೇ ಮುಖ್ಯ ಆಗಿದೆ. ಒಂದು ಡಿಸಿಪ್ಲಿನ್ನು, ರುಟೀನ್ ಲೈಫ್ ಇರಬೇಕು ಅಂತ. ರುಟೀನ್ ಅಂದ ತಕ್ಷಣ ಬೇಜಾರಂತ ಅಲ್ಲ, ರುಟೀನ್ ಅಂದ್ರೆ ದೈಹಿಕ ಮಾನಸಿಕವಾಗಿ ನಾವು ಮ್ಯಾಕ್ಸಿಮಮ್ ಕೇಪಬಿಲಿಟಿನಲ್ಲಿ ವರ್ಕ್ ಮಾಡಬೇಕು ಅಂದ್ರೆ ಒಂದು ರುಟೀನ್ ಮತ್ತೆ ಡಿಸಿಪ್ಲಿನ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗಿನ ಒತ್ತಡ ಜೀವನ ಶೈಲಿಯಲ್ಲಿ ನಾವು ಎಷ್ಟು ನೋಡ್ತಾ ಇದ್ದೀವಿ, ಲೈಫ್ ಸ್ಟೈಲ್ ಡಿಸೀಸಸ್, ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು. ಎಲ್ಲರಿಗೂ ಗೊತ್ತಿದೆ ನಾವು ಯಾವ್ಯಾವ ಕಾಯಿಲೆ ಅಂತ, ಯಾವ್ದ್ಯಾವ್ದು ಹೇಳಿ ನೋಡೋಣ. ಹಾ, ಮತ್ತೆ ಕರೆಕ್ಟ್ ಹೇಳಿದ್ರಿ, BP, sugar, ಮತ್ತೆ ಇದೆಲ್ಲದಕ್ಕಿಂತ ಪ್ರೆಸೆಂಟ್ ಟೈಮ್ಸ್ನಲ್ಲಿ ಕ್ಯಾನ್ಸರ್. ನಮ್ಮ ಜೀವನ ಶೈಲಿ, ನಾವೇನಾದರೂ ಶಿಸ್ತುಬದ್ಧವಾಗಿ ಸರಿಯಾದ ಟೈಮಿಗೆ ಮಲಗೋದು, ಎದ್ದೇಳೋದು, ಜೊತೆಗೆ ನಾವೇನು ಬೇರೆ ಬೇರೆ ಹವ್ಯಾಸಗಳನ್ನು ಅಭ್ಯಾಸಗಳನ್ನು ಇಟ್ಕೊಳ್ತೀವಿ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಈಗ ವರ್ಕ್ ಮಾಡ್ತಾ ಇರೋಂಥ ಎಲ್ರಿಗೂ ಕೂಡ ಸಾಕಷ್ಟು ಒತ್ತಡ ಇದೆ. ನಿಮ್ಮ ಡೇ ಟು ಡೇ ವರ್ಕ್ ಜೊತೆಗೆ ಸರ್ಕಾರ ಏನೇನು ನಿಮಗೆ ಸರ್ವೆ ಮಾಡುವಂಥ ಕೆಲಸ ಇರ್ಬೋದು, ಬೇರೆ ಬೇರೆ ಟಾರ್ಗೆಟ್ಸ್ ಮೀಟ್ ಮಾಡಬೇಕು. Everything is target based, time bound. ದಿನದಲ್ಲಿ 24 ತಾಸು ಅಷ್ಟೇ ಇರುತ್ತೆ, ಬಟ್ ಟಾರ್ಗೆಟ್ ಮೀಟ್ ಮಾಡಬೇಕಾಗಿರೋದು ಅದಕ್ಕಿಂತ ಜಾಸ್ತಿ ಇರುತ್ತೆ, beyond the capacity of a normal person during his duty hours. ಆ ಟಾರ್ಗೆಟ್ಸ್ ಕೂಡ ನೀವು ಅಚೀವ್ ಮಾಡ್ತಾ ಇದ್ದೀರಾ. ಸೊ ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕು, ಒಳ್ಳೊಳ್ಳೆ ಆಡಳಿತ ಕೊಡಲಿಕ್ಕೆ ಸಾಧ್ಯ ಅಂದರೆ ಅದರಲ್ಲಿ ನಿಮ್ಮೆಲ್ಲರ ಶ್ರೇಯಸ್ಸಿದೆ. ಸೊ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಹೇಳಬೇಕಾಗಿದೆ ವೇದಿಕೆ ಮೂಲಕ. ಈಗ ನಾನು ಲೈಫ್ ಸ್ಟೈಲ್ ಡಿಸೀಸಸ್ ಬಗ್ಗೆ ಹೇಳಿದೆ. ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಿ. ಈಗ ಕ್ರೀಡಾಕೂಟದಲ್ಲಿ ಯಾರ್ಯಾರು ಪ್ರಶಸ್ತಿ ಗೆದ್ದಿದ್ದೀರಾ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯಾರು ಗೆದ್ದಿದ್ದೀರಾ, ಅವರಷ್ಟೇ ಆಡಿಯನ್ಸ್ನಲ್ಲಿದ್ದೀರಾ. ಈ ಒಂದು ಗೆಲುವಿಗೆ ನೀವು ಎಷ್ಟು ದಿನ ಏನಾದರೂ ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿದ್ರಾ? ಜನತಾವಾಣಿನಲ್ಲಿ ಒಂದು ಫೋಟೋ ಬಂದಿತ್ತು ನಿನ್ನೆ, ಕಬಡ್ಡಿ ಆಟ ಆಡೋ ಒಂದು ಫೋಟೋ ಹಾಕಿದ್ರು. ನಾನು ನೋಡಿ ರೇಣುಕಾ ಅವ್ರಿಗೆ ಅದೇ ಅಂದೆ, ಏನ್ ಹೆದರಿಕೆ ಇಲ್ದಂಗೆ, ಬಿದ್ರೆ ನನಗೆ ಗಾಯ ಆಗುತ್ತೆ ಅನ್ನೋ ಹೆದರಿಕೆ ಇಲ್ದಂಗೆ ಡೈವ್ ಹೊಡಿತಾ ಇದಾರಲ್ಲ. ಇಬ್ರು ಜನಕ್ಕೆ ಇಂಜುರಿ ಆಗಿದ್ದೀರಾ? ಓ ಅಲ್ಲ, ನಾನು ಅದೇ ಅಂದೆ, ಒಂದು ಸೇಫ್ಟಿನೂ ನೋಡ್ಕೊಳ್ಳಿ ದಯವಿಟ್ಟು. ಆಮೇಲೆ ಒಳ್ಳೆ ಮ್ಯಾಟ್ ಹಾಕಿ ನೆಕ್ಸ್ಟ್ ಟೈಮ್ ಆ ರೀತಿ ಪ್ರಿಪ್ರೇಷನ್ ಮಾಡೋಣ. ಇದೆಲ್ಲ ಅರೇಂಜ್ಮೆಂಟ್ಸ್ ನೋಡಿದ್ರೆ, ಮೊನ್ನೆನೂ 2 ದಿನದ ಹಿಂದೆ ಇನ್ನೊಂದು ಕಾರ್ಯಕ್ರಮನ ಇನಾಗ್ರೇಟ್ ಮಾಡಿದೆ ನಾನು. ಸೊ ಇಲ್ಲಿ ಸ್ಟೇಜ್ ಸುತ್ತಲೂ ನೋಡ್ಕೊಂಡು ಅದೇ ಕಂಪ್ಯಾರಿಸನ್ ಬಂದ್ವಿ. ಇದೇ ಪ್ರಿಮೈಸಸ್ನಲ್ಲಿ ಮೊನ್ನೆ ಸರ್ಕಾರಿ ನೌಕರರ ಕ್ರೀಡಾಕೂಟ ಸಾಂಸ್ಕೃತಿಕ ಕಾರ್ಯಕ್ರಮದ ಇನಾಗ್ರೇಷನ್ ಇವೆಂಟ್ನಲ್ಲೂ ನಾನು ಭಾಗಿಯಾಗಿದ್ದೆ. ಇವತ್ತು ನಿಮ್ಮ ಇವೆಂಟ್ನಲ್ಲಿ, ವ್ಯಾಲಿಡಿಕ್ಟರಿ ಇವೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ಸೊ ರೇಣುಕಾ ಅವರು ಮತ್ತು ಎಲ್ಲ ನಿಮ್ಮ ಎಂಪ್ಲಾಯೀಸು, ಆಫೀಸರ್ಸು ಎಲ್ರಿಗೂ ಕೂಡ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕಾಗಿದೆ. ಒಂದು ಅರೇಂಜ್ಮೆಂಟ್ಸು, ಸೆಕೆಂಡ್ ಬರೋದು ಪಾರ್ಟಿಸಿಪೇಷನ್. ಅಷ್ಟೊಂದು ಉತ್ಸಾಹದಿಂದ ಸುಮಾರು 800 ಜನ ಅಕ್ರಾಸ್ 13 ಮಹಾನಗರ ಪಾಲಿಕೆಯಿಂದ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಸೊ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನೀವು ಕೂಡ ಕಾರಣೀಭೂತರಾಗ್ತೀರಾ. ದಯವಿಟ್ಟು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. 35-40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳೋ ಎಷ್ಟೊಂದು ಸನ್ನಿವೇಶಗಳಿವೆ. ಡೈಲಿ ಎಕ್ಸಸೈಸ್ ಮಾಡಿ. ಮೊನ್ನೆ ನಮ್ಮ ಒಬ್ಬ ಹತ್ತಿರದ ಸ್ನೇಹಿತೆ, ಅವ್ರ ಯಜಮಾನರು ಡೈಲಿ ಟೆನ್ನಿಸ್ ಆಡಕ್ಕೆ ಹೋಗ್ತಾರೆ. ಅಂಥವ್ರು ಅವರು ಕ್ಲಿನಿಕ್ನಲ್ಲಿ ಪೇಷಂಟ್ನ ಎಕ್ಸಾಮಿನ್ ಮಾಡುವಾಗ ಹಿಂದಿನ ದಿನ ಬೆಳಿಗ್ಗೆ ಆಟ ಆಡುವಾಗ ಸುಸ್ತಾಯಿತು ಅಂತ ಹೇಳಿದ್ರಂತೆ ಟೆನ್ನಿಸ್ ಆಡುವಾಗ. ನಂತರ ಕ್ಲಿನಿಕ್ನಲ್ಲಿ ಅವರ ಪ್ರಾಕ್ಟೀಸ್ನಲ್ಲಿ ಕೊಲ್ಯಾಪ್ಸ್ ಆಗಿ we lost him. So ಎಲ್ಲರೂ ಕೂಡ ನೀವು ಶಿಸ್ತುಬದ್ಧವಾಗಿ ನಿಮ್ಮ ದೈಹಿಕ ಮಾನಸಿಕ ಆರೋಗ್ಯವನ್ನು ನೋಡ್ಕೊಳ್ಳೋದ್ರ ಜೊತೆಗೆ ರೆಗ್ಯುಲರ್ ಆಗಿ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ. ವರ್ಷಕ್ಕೊಂದ್ಸಲ ಹೋಗಿ, 35-40 ವರ್ಷ ಮೇಲ್ಪಟ್ಟಿದ್ದೀರಾ ಅಂದರೆ ರೆಗ್ಯುಲರ್ ಆಗಿ ಹೋಗಿ ನಿಮ್ಮ ಇನ್ವೆಸ್ಟಿಗೇಷನ್ಸ್ ಮಾಡ್ಕೊಳ್ರಿ, ಬ್ಲಡ್ ಇನ್ವೆಸ್ಟಿಗೇಷನ್ಸು. BP sugar ಇದೆ ಅಂದರೆ ಅದಕ್ಕೆ ಸರಿಯಾಗಿ ಡಾಕ್ಟರ್ಸ್ನ ಸಲಹೆಯಂತೆ ನೀವು ಮೆಡಿಕೇಶನ್ಸ್ ತಗೊಳ್ಳೋದು ಮಾಡಬೇಕಾಗಿದೆ. ಆಮೇಲೆ ಒನ್ಸ್ ಇನ್ 3 ಮಂತ್ಸ್ ಹೋಗಿ ಚೆಕಪ್ ಮಾಡಿಸ್ಕೋಬೇಕು. BP ಇದೆ ಅಂತ ಕನ್ಫರ್ಮ್ ಆದಮೇಲೆ ವರ್ಷಗಟ್ಟಲೆ ಅದೇ ಮಾತ್ರೆ ನುಂಗೋದು ಅದು ಸರಿಯಲ್ಲ. ಇಯರ್ಲಿ ಒನ್ಸ್ ಏನು ರುಟೀನ್ ಎಕ್ಸಾಮಿನೇಷನ್ಸ್ ಹೇಳ್ತಾರೆ, ನಿಮ್ಮ ಟ್ರೆಡ್ಮಿಲ್ ಟೆಸ್ಟ್ ಆಯಿತು, ಎಖೋ ಏನು ಸಜೆಸ್ಟ್ ಮಾಡ್ತಾರೋ ಅದರ ಪ್ರಕಾರ ದಯವಿಟ್ಟು ಅದನ್ನು ನೋಡ್ಕೊಳ್ರಿ. ನಿಮ್ಮ ಶುಗರ್ ಇತ್ತು ಅಂದರೆ ಶುಗರು, BP control ಇದೆನಾ ಇಲ್ಲ, ಅದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಡಯಾಗ್ನೋಸಿಸ್ ಜೊತೆಗೆ ನಿಮ್ಮ ಹೆಲ್ದಿ ಲೈಫ್ ಸ್ಟೈಲು, ಆಮೇಲೆ ರೆಗ್ಯುಲರ್ ಹೆಲ್ತ್ ಚೆಕಪ್, ಇದೆಲ್ಲದಕ್ಕಿಂತ ಮೀರಿ ನೀವು ಮಾನಸಿಕವಾಗಿ ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗುತ್ತೆ. ಪ್ರೆಸೆಂಟ್ ಲೈಫ್ ಸ್ಟೈಲ್ ಯಾವ ರೀತಿ ಇದೆ ಅಂದರೆ, too much of stress, work related stress, ಫ್ಯಾಮಿಲಿನಲ್ಲೂ ಕೂಡ ಅಷ್ಟೇ ಸ್ಟ್ರೆಸ್ ಇರುತ್ತೆ. ನಮ್ಮ ಮಕ್ಕಳ ಎಜುಕೇಷನ್ ಆಯಿತು ಅಥವಾ ನಮ್ಮ ಬೇರೆ ಬೇರೆ ಕಮಿಟ್ಮೆಂಟ್ಸಿಂದ ನಾವು ತಗೊಳ್ತಾ ಇರುವಂಥ ಸ್ಟ್ರೆಸ್ನ, ಅದನ್ನು ಕೂಡ ದಯವಿಟ್ಟು please work on that also. ಒಳ್ಳೊಳ್ಳೆ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ ಎಲ್ಲರೂ. ಮತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಒಂದು ಸ್ಟಾಲ್ ಕೂಡ ಹಾಕಿದ್ದಾರೆ. ನೀವೆಲ್ಲರೂ ನೋಡಿದ್ದೀರಾ? ಎಂಟ್ರೆನ್ಸ್ನಲ್ಲಿ ನೋಡಿದ್ದೀರಾ ಎಲ್ಲರೂ? ನೀವೆಲ್ಲ ಯಾವ ಊರಿನವರು? ಓಕೆ ಓಕೆ, ನಿಮ್ಮ ಟೀಮೇ ಮ್ಯಾಕ್ಸಿಮಮ್ ಇದೆನಾ ಅಥವಾ ಎಲ್ಲ ಜೊತೆ ಕತ್ಕೊಂಡಿದ್ದೀರಾ? ಓಕೆ, ಇಲ್ಲಿ ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆಯಲ್ಲಿ 2023-24ನೇ ಸಾಲಿನಲ್ಲಿ ಡೇ ನಲ್ಮಾ ಯೋಜನೆಯ ನಗರ ಬೀದಿ ಬದಿ ವ್ಯಾಪಾರಿಗಳಿಗೆ ಬೆಂಬಲ ಕಾರ್ಯಕ್ರಮ, ಇದರಡಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ ಈ ಒಂದು ಸ್ಥಾನ ಮತ್ತು ಡೇ ನಲ್ಮಾ ಯೋಜನೆಯ ಸ್ವಯಂ ಉದ್ಯೋಗ ಕಾರ್ಯಕ್ರಮದಡಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ. ಸೊ ಎರಡರಲ್ಲಿ ಒಂದು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಮತ್ತೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ನ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಉತ್ತಮ ಸಾಧನೆ ಅವಾರ್ಡ್ ಬಂದಿದೆ. ಜೊತೆಗೆ 23-24ನೇ ಸಾಲಿನಲ್ಲಿ ಡೇ ನಲ್ಮ ಯೋಜನೆಯ ಸ್ವಯಂ ಉದ್ಯೋಗ ಕಾರ್ಯಕ್ರಮದ ಅಡಿ ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟ ಎರಡರಲ್ಲೂ ಕೂಡ ಅವಾರ್ಡ್ ಸಿಕ್ಕಿದೆ. ರಾಷ್ಟ್ರ ಮಟ್ಟದಲ್ಲಿ ಮ್ಯಾಜಿಕ್ ಅವಾರ್ಡ್ ಕೂಡ ಸಿಕ್ಕಿದೆ. ಆಮೇಲೆ ರಾಷ್ಟ್ರ ಮಟ್ಟದ ಸ್ವಚ್ಛ ಸರ್ವೇಕ್ಷಣೆ 2024ರ ಸ್ವಚ್ಛತಾ ಸಮೀಕ್ಷೆಯಲ್ಲಿ ದಾವಣಗೆರೆ ಮಹಾನಗರ ಪಾಲಿಕೆಗೆ ಸ್ವಚ್ಛತೆ ಮತ್ತು ಘನತ್ಯಾಜ್ಯ ನಿರ್ವಹಣೆಯಲ್ಲಿನ ಅತ್ಯುತ್ತಮ ಸಾಧನೆಗಾಗಿ ರಾಷ್ಟ್ರ ಮಟ್ಟದಲ್ಲಿ ಮಿನಿಸ್ಟೀರಿಯಲ್ ಅವಾರ್ಡ್ ಕೂಡ ಸಿಕ್ಕಿದೆ. ಮತ್ತೆ ನಮ್ಮ ರಾಜ್ಯದಲ್ಲಿಯೇ ಮೊದಲ ಸ್ಥಾನ ಮತ್ತು ರಾಷ್ಟ್ರ ಮಟ್ಟದಲ್ಲಿ 32ನೇ ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ನನ್ನ ಜೀವನ ನನ್ನ ಸ್ವಚ್ಛ ನಗರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದಕ್ಕೆ ರಾಜ್ಯ ಮಟ್ಟದ RRR ಪ್ರಶಸ್ತಿ ಕೂಡ ಲಭಿಸಿದೆ. ಸೊ ಒಟ್ಟಾರೆ ಸಾಕಷ್ಟು ಸಾಧನೆಗಳನ್ನು ಮಹಾನಗರ ಪಾಲಿಕೆ ಮಾಡಿದೆ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. ಮತ್ತೆ ನಿಮ್ಮ ಕಾರ್ಯಕ್ರಮಗಳು ಸ್ಪೆಷಲಿ ನಮ್ಮ 45 ವಾರ್ಡ್ನಲ್ಲೂ ಕೂಡ ನಾವು ಅನೇಕ ಪೈಲಟ್ ಪ್ರಾಜೆಕ್ಟ್ಸ್ ಸ್ಟಾರ್ಟ್ ಮಾಡಿದ್ವಿ. ಸಿವಿಲಿಯನ್ಸ್ನ ಇನ್ವಾಲ್ವ್ ಮಾಡಿಕೊಂಡು ಒಂದು ನಗರವನ್ನು, ಒಂದು ವಾರ್ಡ್ನ ಯಾವ ರೀತಿ ನಾವು ಕ್ಲೀನಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಪೈಲಟ್ ಪ್ರಾಜೆಕ್ಟ್ ಕೂಡ ಮಾಡಿದ್ವಿ. ಅದು ಕೂಡ ಚೆನ್ನಾಗಿ ಯಶಸ್ವಿಯಾಗಿ ಕಂಪ್ಲೀಟ್ ಆಗಿದೆ. ಅದನ್ನು ನಾವು ಬೇರೆ ವಾರ್ಡ್ಸ್ನಲ್ಲೂ ಕೂಡ ನೆಕ್ಸ್ಟ್ ಮಾಡಲಿಕ್ಕೆ ಒಂದು ಪ್ಲ್ಯಾನ್, ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ಕೊಳ್ಳೋಣ. ಮತ್ತು ಅಲ್ಲ, ಯಾಕೆ ಇದನ್ನು ಹೇಳಬೇಕಾಗಿದೆ ಅಂದರೆ, ಪ್ರೆಸ್ನವ್ರು ಇದ್ದಾರೆ ಇಲ್ಲಿ. ಪ್ರೆಸ್ನವ್ರು ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ ನೀವು ಮಹಾನಗರ ಪಾಲಿಕೆಯಿಂದ? So it's not only enjoyment, we also work very hard. We deserve this enjoyment, we deserve this time ಅನ್ನೋದಕ್ಕೆ ನಾನು ಇದನ್ನ ಒತ್ತಿ ಒತ್ತಿ ಹೇಳಬೇಕಾಗಿದೆ. ನಮ್ಮ ಮಹಾನಗರ ಪಾಲಿಕೆಯಲ್ಲಿರೋರು ಕಲಿಕಾ ಕೇಂದ್ರವನ್ನು ಕೂಡ ಮಾಡಿದ್ದಾರೆ. ಕಲಿಕಾ ಕೇಂದ್ರ ಶಾಮನೂರಲ್ಲಿ ಜೆ.ಎಚ್. ಪಟೇಲ್ ಬಡಾವಣೆಯಲ್ಲಿದೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಈಗ ತಾನೇ ಅದನ್ನೇ ಹೇಳ್ತಾ ಇದ್ದೆ, NSS, NCC cadets ಇರ್ತಾರೆ, ಅವರನ್ನ ಅಲ್ಲಿಗೆ ಕರೆದ್ಬಿಟ್ಟು ಅವರಿಗೆ ವರ್ಕ್ಶಾಪ್ನಲ್ಲಿ ನಾವು ಏನು ಕಸದಿಂದ ರಸ ಮಾಡ್ತಾ ಇದೀವಲ್ಲ, ಅದನ್ನ ತೋರಿಸ್ಕೊಡಿ ಅಂತ. ಈ ರೀತಿ ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲೂ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ನ ಲಾಂಚ್ ಮಾಡಿರ್ತೀರಾ, ಒಳ್ಳೊಳ್ಳೆ ಸಾಫ್ಟ್ವೇರ್ಸ್ನ ಯುಟಿಲೈಸ್ ಮಾಡ್ತಾ ಇರ್ತೀರಾ. ಅದನ್ನು ಕೂಡ ನಿಮ್ಮ ರುಟೀನ್ ವಿಸಿಟ್ಸ್ನಲ್ಲಿ ಅದನ್ನು ಕೂಡ ಕಲಿಯೋಣ. ಒಳ್ಳೆಯ ಪ್ರೋಗ್ರಾಮ್ಸ್ ಯಾವ ಮಹಾನಗರ ಪಾಲಿಕೆಯಲ್ಲಿ ಆಗ್ತಾ ಇದೆ, ಅದನ್ನು ನಾವು ನಮ್ಮ ಕ್ಷೇತ್ರದಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿದರೆ ಒಟ್ಟಾರೆ ನಮ್ಮ ಸ್ಟೇಟ್ನ ಇಂಪ್ರೂವ್ಮೆಂಟ್ ಆಗುತ್ತೆ, ಗ್ರೋತ್ ಆಗುತ್ತೆ, ಪೀಪಲ್ ಫ್ರೆಂಡ್ಲಿ ಅಡ್ಮಿನಿಸ್ಟ್ರೇಷನ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ನಿಮ್ಮ ಬೇಡಿಕೆಗಳು, 2 ತಿಂಗಳ ಹಿಂದೆ ಒಂದು ದೊಡ್ಡ ಹೋರಾಟ ಮಾಡಿದ್ರಿ, ಸ್ಟ್ರೈಕ್ ಕೂಡ ಮಾಡಿದ್ರಿ. ಮಹಾನಗರ ಪಾಲಿಕೆ ಆಫೀಸ್ ಬಂದ್ ಮಾಡ್ಬಿಡ್ತೀವಿ, ನಾವು ಯಾರು ಸಿಬ್ಬಂದಿಗಳು ಕೆಲಸ ಮಾಡೋದಿಲ್ಲ, ಇಡೀ ಸಿಟಿನಲ್ಲಿ ಎಷ್ಟು ಕಸ ಅಲ್ಲೇ ಬಿದ್ದಿರುತ್ತೆ, ಎಷ್ಟು ದುರ್ವಾಸನೆ ಬರುತ್ತೆ ನೋಡ್ರಿ ಅಕ್ಕರೆ ಅಣ್ಣರೇ ಅಂತ ಒಂದು ವಾರ್ನಿಂಗೇ ಕೊಟ್ಟು ಹೋದ್ರಿ ನೀವೆಲ್ಲರೂ. ಒಳ್ಳೆ ಹೋರಾಟ, ಒಳ್ಳೆ ಸಂಘಟನೆ, ಇದೇ ರೀತಿ ಮಾಡಿ ನೀವು, ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳಲಿಕ್ಕೆ ನಾನು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಸಂಘಟನೆ ಇರಬೇಕು. ನಿಮ್ಮ ಒಂದು ಬೇಡಿಕೆಗಳನ್ನ ಪಟ್ಟಿ ಮಾಡಿಕೊಂಡು ಈಗ CM ಅವ್ರ ಜೊತೆಗೆ ಹೋಗಿದ್ದೀರಾ, ನಾವು ಪ್ರತಿನಿಧಿಗಳು ಕೂಡ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಕಷ್ಟ ಸುಖದಲ್ಲಿ ಯಾವಾಗಲೂ ಭಾಗಿಯಾಗಿರ್ತೀವಿ ಅಂತ ಹೇಳಿ, ಇವತ್ತಿನ ದಿನ ಇಷ್ಟು ದೊಡ್ಡ ದೊಡ್ಡ ಟ್ರೋಫೀಸ್ ಇದಾವೆ. ಇದು ರೋಲಿಂಗ್ ಟ್ರೋಫಿನ ಏನು ಗೊತ್ತಿಲ್ಲ ನನಗೆ, ಅಥವಾ ನಿಮ್ಮ ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ಇಟ್ಕೊಳ್ತೀರಾ. ಸೊ ಮುಂದಿನ ವರ್ಷ ಯಾವ ಕ್ಷೇತ್ರದಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗುತ್ತೆ, ಒಂದು ಒಳ್ಳೆ ಸ್ಪೋರ್ಟ್ಸ್ಮನ್ಶಿಪ್ ಸ್ಪಿರಿಟ್ ನಿಮ್ಮಲ್ಲಿ ಬೆಳೀಲಿ. ನೀವು ಕೂಡ ಡಿಪಾರ್ಟ್ಮೆಂಟ್ನ ಮತ್ತು ಇದು ನನ್ನ ಡಿಪಾರ್ಟ್ಮೆಂಟ್ ಅಂತ ವರ್ಕ್ ಮಾಡದೆ ಬಂದಿರುವಂತಹ ಪ್ರತಿಯೊಬ್ಬರು ಕೂಡ ಅವರ ನಿರೀಕ್ಷೆಗೆ ತಕ್ಕ ಹಾಗೆ ಕೆಲಸ ಮಾಡಲಿ ಅಂತ ಹೇಳಿ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಭಾವಿಸಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.